ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೇವಿ ಪದ್ಮಜ ಹತ್ರ ಅಳ್ತಾ, ಇನ್ನೂ ಆ ಸಂಕಟ ನನ್ನ ಕಿವಿಗೆ ಕೇಳ್ತಾ ಇದೆ. ನೂರು ವರ್ಷ ನನ್ನ ಜೊತೆ ಸಂತೋಷವಾಗಿ ಬದುಕಬೇಕಾಗಿದ್ದ ನಮ್ಮ ಅಪ್ಪನ ಅಲ್ಪ ಆಯುಷ್ಯದಲ್ಲಿ ಸಾಯಿಸ್ಬಿಟ್ನಲ್ಲೇ ನಿನ್ನ ಗಂಡ. ಬಿಡಲ್ಲ, ನಾನು ನಿನ್ನ ಬಿಡಲ್ಲ, ನಿನ್ನ ಮಕ್ಕಳನ್ನ ಬಿಡಲ್ಲ, ಒಬ್ರೊಬ್ರನ್ನಾಗಿ ಎಲ್ಲರನ್ನೂ ಸಾಯಿಸ್ತೀನಿ, ನಿನ್ನ ವಂಶನ ನಿರ್ವಂಶ ಮಾಡ್ತೀನಿ. ಅದ ಆದಮೇಲೆ ನನ್ನ ಅಪ್ಪನ ಅಸ್ಥಿನ ಗಂಗೆಯಲ್ಲಿ ಬಿಡೋದು, ಅವ್ರು ಶ್ರಾದ್ದ ಮಾಡೋದು. ಅಲ್ಲಿವರೆಗೂ ದಿನಾ ನಾನು ನಿನಗೆ ನರಕ ತೋರಿಸ್ತೀನಿ ಅಂತ ದೇವಿ ವಾರ್ಡ್ರೋಬಲ್ಲಿರೋ ಗೊಂಬೆನ ತಗೋತಾಳೆ. ಬೇಡ ಬೇಡ ಅಂತಾರೆ ಪದ್ಮಜ. ಆಗ ದೇವಿ ಆ ಗೊಂಬೆನ ಚೇರ್ ಮೇಲೆ ಇಟ್ಟು ಇನ್ನೊಂದು ಚೇರಲ್ಲಿ ತಾನು ಕೂತ್ಕೋತಾಳೆ. ಬೇಡ, ಭಯ ಆಗುತ್ತೆ ಅಂತ ಪದ್ಮಜ ಕೂಗ್ತಾರೆ. ಈಚೆ ರಚನಾ ಜೀವನ ಹತ್ರ, ನಿಮ್ಮ ಅಪ್ಪ ಅವರು ಆಯಸ್ಸನ್ನೆಲ್ಲ ಬಸ್ತು ಕಟ್ಟಿರೋ ಈ ಚಿನ್ನದ ಸಾಮ್ರಾಜ್ಯ ಸುಟ್ಟು ಭಸ್ಮ ಆಗುತ್ತೆ ಅಂತಾಳೆ. ಇನ್ನೊಂದು ಸಲ ಈ ರೀತಿ ಅಪಶಕುನ ಮಾತಾಡೋಕೆ ಹೋಗಬೇಡಿ, ನನ್ನ ಕೈಲಿ ತಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತಾನೆ ಜೀವ. ಸುಮ್ಮನೆ ಬಾಯಿ ಮಾತಿಗೆ ಹೇಳಿದ್ದಕ್ಕೆ ಇಷ್ಟೊಂದು ಕೋಪ ಬರ್ತಿದೆ ನಿಮಗೆ. ಈಗ ನೀವು ಎಚ್ಚೆತ್ಕೊಂಡು ಬಿಸ್ನೆಸ್ನ ಟೇಕ್ ಓವರ್ ಮಾಡಿಲ್ಲ ಅಂದರೆ ಮುಂದೆ ನಡೆಯೋದು ಅದೇ ಅಂತಾಳೆ ರಚನಾ. ರಚನಾ ಪ್ಲೀಸ್ ಅಂತಾನೆ ಜೀವ. ಸ್ಟಾಫ್ಗೆಲ್ಲ ಎರಡು ತಿಂಗಳಿಂದ ಸಂಬಳ ಉಳಿಸ್ಕೊಂಡಿದ್ದಾರೆ, ಅವರೆಲ್ಲ ಮನೆ ತನಕ ಬಂದು ಅವ್ರ ಕಷ್ಟನ ಹೇಳ್ಕೊತಿದ್ದಾರೆ ಅಂದರೆ ನಿಮ್ಮ ತಮ್ಮ ಎಷ್ಟು ಚೆನ್ನಾಗಿ ಬಿಸ್ನೆಸ್ ನಡೆಸ್ತಾರೆ ಅಂತ ಅರ್ಥ ಆಗ್ತಾ ಇಲ್ವಾ ನಿಮಗೆ ಅಂತಾಳೆ ರಚನಾ. ರಾಣನ್ ಜೊತೆ ನಾನು ಮಾತಾಡಿದ್ದೀನಿ, ಎರಡು ದಿನದಲ್ಲಿ ಎಲ್ಲರ ಸಂಬಳ ಕ್ಲಿಯರ್ ಮಾಡೋಕ್ಕೆ ಹೇಳಿದ್ದೀನಿ ಅಂತಾನೆ ಜೀವ. ಮಾಡಲಿಲ್ಲ ಅಂದರೆ ನಿಮ್ಮನ್ನು ಒಬ್ಬ ಅಣ್ಣ ಅಂತ ಅವರು ಕನ್ಸಿಡರ್ ಮಾಡಿಲ್ಲ ರೀ, ನಿಮ್ಮ ಮಾತನ್ನು ಕೇಳ್ತಾನ ಅವನು? ಮೂರು ಲಕ್ಷ ಕೊಡ್ತೀನಿ ಅಂತ ಮಾವನವ್ರು ಮಾತು ಕೊಟ್ಟಿದ್ರು ಅಂತ ರಾಮಣ್ಣ ಹೇಳಿದರೆ ಹೋಗಿ ಅವರನ್ನೇ ಕೇಳ್ಕೊ ಅಂತಾನೆ ಅವನು. ಅಪ್ಪಂಗೆ ಮರ್ಯಾದೆ ಅಂದರೆ ಇನ್ನು ನೀವು ಯಾವ ಲೆಕ್ಕ, ಮೊದಲು ಆಡಳಿತನ ನೀವು ವಹಿಸ್ಕೊಳ್ಳಿ ಅಂತಾಳೆ ರಚನಾ. ರಚನಾ, ಅದು ಅಷ್ಟು ಸುಲಭ ಅಲ್ಲ, ಬಿಸ್ನೆಸ್ ಅನ್ನೋದು ನನ್ನ ಒಬ್ಬನ ಸೊತ್ತಲ್ಲ ಅಂತಾನೆ ಜೀವ. ನಿಮ್ಮ ಪಾಲಿಗೆ ಸೇರಿರೋ ಬಿಸ್ನೆಸ್ನ ಈಗ ನಿಮ್ಮ ಮಗಳು ಕೃಷ್ಣನ ಹೆಸರಲ್ಲಿದೆ, ಅಲ್ಲೇನಾದರೂ ಹೆಚ್ಚು ಕಮ್ಮಿ ಆದರೆ ಅದು ನಮ್ಮ ತಲೆಗೆ ಬಂದು ತಗ್ಲಾಕ್ಕೊಳ್ಳುತ್ತೆ, ಆಮೇಲೆ ನಾವೇ ಉತ್ತರ ಕೊಡಬೇಕು, ಅದಕ್ಕೆ ಹೇಳ್ತಾ ಇರೋದು ಜೀವ ಅಂತಾಳೆ ರಚನಾ. ಅಮ್ಮನ ಬಿಟ್ಟು ನನಗೆ ಬೇರೆ ಯಾವ ವಿಷಯದಲ್ಲೂ ಆಸಕ್ತಿ ಇಲ್ಲ ಅಂತಾನೆ ಜೀವ. ಜೀವ, ಫ್ಯಾಮಿಲಿ ಮೇಲೆ ಸೆಂಟಿಮೆಂಟ್ ಇರಬೇಕು, ಆದರೆ ಈ ಮಟ್ಟಕ್ಕೆ ಕಣ್ಣು ಮುಚ್ಚೋ ಥರ ಇರಬಾರ್ದು ಅಂತಾಳೆ ರಚನಾ. ರಚನಾ, ನಿಮಗೆ ನನ್ನ ಸಮಸ್ಯೆ ಹೇಗೆ ಹೇಳ್ಕೋಬೇಕೋ ಗೊತ್ತಾಗ್ತಿಲ್ಲ. ಎಂಟು ವರ್ಷ ಈ ಕುಟುಂಬದಿಂದ ನಾನು ದೂರ ಇದ್ದು ಇವ್ರ ನೆರಳು ಸೋಂಕದಂಗೆ ನಾನು ನನ್ನದೇ ಆದಂತಹ ಬದುಕನ್ನು ತುಂಬ ಕಷ್ಟಪಟ್ಟು ಕಟ್ಕೊಂಡಿದ್ದೀನಿ. ನೀವು ಹೇಳಿದ ಹಾಗೆ ನಾನೇನಾದರೂ ಟೆಂಪ್ಟಾಗಿ ಬಿಸ್ನೆಸ್ಸಲ್ಲಿ ಕಾಲಿಟ್ಟೆ ಅಂದ್ಕೊಳ್ಳಿ, ನನ್ನ ಎಂಟು ವರ್ಷ ಶ್ರಮ ಏನಾಗುತ್ತೆ? ಅದು ಹೊಳೆಯಲ್ಲಿ ಹುಣಸೆ ಹಣ್ಣು ಕಿವುಚ್ದಂಗೆ ನನ್ನ ಕೈ ಬಿಟ್ಟು ಹೋಗುತ್ತೆ. ಆ ಪ್ರಪಂಚಕ್ಕೆ ಮತ್ತೆ ನಾನು ಹೆಜ್ಜೆ ಇಡೋದಕ್ಕಾಗಲ್ಲ ಅಂತಾನೆ ಜೀವ. ಓಕೆ, ನಾನು ನಿಮ್ಮ ಯೋಚನೆ ಪ್ರಕಾರನೇ ಪ್ರಶ್ನೆ ಕೇಳ್ತೀನಿ. ಒಂದು ವೇಳೆ ನೀವು ನಿಮ್ಮ ಹಳೆ ಜೀವನನ ಮರೆತು ಹೊಸ ಜೀವನಕ್ಕೆ ಕಾಲಿಟ್ಟರೆ ಏನಾಗುತ್ತೆ ಅಂತಾಳೆ ರಚನಾ. ಆಗ ಜೀವ ಅಲ್ಲಿರೋ ಸೋಫಾ ಮೇಲೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಈ ಜೀವ ಸಂಜೀವ ರಾಘವಚಂದ್ರನಾಗಿ ಬದಲಾಗ್ತಾನೆ. ಸಂಜೀವ ರಾಘವಚಂದ್ರ ಜೀವನಷ್ಟು ಒಳ್ಳೆಯವನಲ್ಲ, ವ್ಯಾಪಾರ ಅಂತ ಬಂದರೆ ಯಾವ ಇಮೋಷ್ನಲ್ಲೂ ನೋಡಲ್ಲ, ಅಡ್ಡ ಬಂದವರನ್ನು ಅಡ್ಡಡ್ಡ ಮಲಗಿಸಿ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅಪ್ಪ ಕಟ್ಟಿ ಸಾಮ್ರಾಜ್ಯನ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಿದ್ರೂ ಹೋಗ್ತಾನೆ. ಹಾಲು ಅಭಿಷೇಕ ಆದರೂ ರೆಡಿ, ರಕ್ತ ಅಭಿಷೇಕ ಆದರೂ ರೆಡಿ. ಆ ಸಂಜೀವ ರಾಘವಚಂದ್ರನ ನೆನೆಸ್ಕೊಂಡ್ರೆ ಈ ಜೀವಂಗೆ ಭಯ ಆಗುತ್ತೆ. ಅದಕ್ಕೆ ನಾನು ದೂರ ಇದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ಪ್ರಪಂಚ ನೋಡಿಕೊಂಡು ನಾನು ನೆಮ್ಮದಿಯಾಗಿರ್ತೀನಿ ಅಂತಾನೆ ಜೀವ. ಈಚೆ ದೇವಿ ರಿಮೋಟ್ ತಗೊಂಡು ಗೊಂಬೆ ಹಾಕಿರೋ ಮೈಕನ್ನು ಆನ್ ಮಾಡ್ತಾಳೆ. ಅದು ಜೋರಾಗಿ ನಗುತ್ತೆ. ಬೇಡ, ಆ ನಗು ನನ್ನ ತಲೆ ಸಿಡಿಯುತ್ತೆ ನನಗೆ ಅಂತ ಪದ್ಮಜ ಕೂಗ್ತಾರೆ. ಈಚೆ ಜೀವ, ನಗು ಶಬ್ದ ಕೇಳಿಸ್ತಿಲ್ವಾ ಅಂತಾನೆ. ನಗು ನನಗೆ ಈ ಮನೆಗೆ ಬಂದಾಗಿಂದ ಕೇಳಿಸ್ತಿದೆ. ಸರಿಯಾಗಿ ಹನ್ನೊಂದು ನಲವತ್ತೈದಕ್ಕೆ ಶುರು ಆಗುತ್ತೆ. ಮೂರ್ನಾಲ್ಕು ದಿನದಿಂದ ಈ ನಗು ಕೇಳಿಸ್ತಾ ಇರಲಿಲ್ಲ. ಮೋಸ್ಟ್ಲಿ ಅತ್ತೆ ಸಮ ನಿದ್ರೆ ಮಾಡಿದ್ರು ಅನಿಸುತ್ತೆ ಅಂತಾಳೆ ರಚನಾ. ಅಮ್ಮಂಗೂ ಮತ್ತು ನಗುಗೂ ಏನು ಸಂಬಂಧ ಅಂತಾನೆ ಜೀವ. ಹೀಗೆ ಮಧ್ಯರಾತ್ರಿ ನಗೋದು ಬೇರೆ ಯಾರೂ ಅಲ್ಲ ಜೀವ, ನಿಮ್ಮ ಅಮ್ಮನೇ ಅಂತಾಳೆ ರಚನಾ. ಇದು ಅಮ್ಮನ ವಾಯ್ಸ್ ಅಲ್ಲ ರಚನಾ, ಇರಿ ನೋಡ್ಕೊಂಡು ಬರ್ತೀನಿ ಅಂತ ಜೀವ ಹೋಗ್ತಾನೆ. ಈಚೆ ದೇವಿ, ದೊಡಮ್ಮ ಕಿವಿ ಓಪನ್ ಮಾಡಿ, ನಗು ಮಜಾ ಇದೆ. ಈ ನಗು ಯಾರದೇಳು? ನಂದು. ನನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಅಪ್ಪ ಯಾವುದೋ ಜೋಕ್ ಹೇಳಿದ್ರು ಅಂತ ನಾನು ನಗಾಡಿದ್ನಂತೆ. ಅದನ್ನು ಅಪ್ಪ ರೆಕಾರ್ಡ್ ಮಾಡ್ಕೊಂಡಿದ್ರು. ಅದನ್ನು ಆವಾಗವಾಗ ಅಪ್ಪ ನನಗೆ ಕೇಳಿಸಿ ನನ್ನ ಮಗಳ ನಗು ಬೆಸ್ಟ್ ಅಂತ ಹೇಳ್ತಿದ್ರು. ಆ ಬೆಸ್ಟ್ ಈಗ ನಿಮ್ಮ ಪಾಲಿಗೆ ವರ್ಸ್ಟ್ ಕಣೆ ದೊಡಮ್ಮ ಅಂತಾಳೆ ದೇವಿ. ಬೇಡ ದೇವಿ, ತಲೆ ಸಿಡಿತಿದೆ, ನನಗೆ ಇಂಜೆಕ್ಷನ್ ಕೊಡು ದೇವಿ ಅಂತಾರೆ ಪದ್ಮಜ. ಯಾವಾಗಲೂ ಇಂಜೆಕ್ಷನ್ ಅಂದರೆ ಬೇಡ ಅಂತಿದ್ದೆ, ಇವಾಗ ನಿನಗೆ ಇಂಜೆಕ್ಷನ್ ಬೇಕಾ? ಇಂಜೆಕ್ಷನ್ ಇಲ್ಲದೇ ಇದ್ದರೆ ನಿನಗೆ ಬದುಕೋಕ್ಕಾಗಲ್ಲ ದೊಡ್ಡಮ್ಮ, ಆ ಮಟ್ಟಿಗೆ ನಿನ್ನ ಅಡಿಕ್ಟ್ ಮಾಡಿಬಿಟ್ಟಿದ್ದೀನಿ ಅಂತಾಳೆ ದೇವಿ. ನಂತರ ಇಂಜೆಕ್ಷನ್ ತಗೊಂಡು ಪದ್ಮಜ ಕೈಗೆ ಕೊಡ್ತಾಳೆ ದೇವಿ. ಈಚೆ ಜೀವ ಪದ್ಮಜ ರೂಮ್ ಹತ್ರ ಬರ್ತಾನೆ. ಆಗ ಕರೆಂಟ್ ಹೋಗುತ್ತೆ. ಕರೆಂಟ್ ಹೋದರೆ ಯು ಪಿ ಎಸ್ ಆನ್ ಆಗಬೇಕಿತ್ತಲ್ಲ, ಅವತ್ತು ಅಟ್ಯಾಕರ್ಸ್ ಬಂದಾಗಲೂ ಸೇಮ್ ಹೀಗೆ ಆಗಿತ್ತು ಅಂತ ಜೀವ ತನ್ನ ರೂಮ್ಗೆ ವಾಪಸ್ ಬರ್ತಾನೆ. ರಚನಾ ಕ್ಯಾಂಡ್ಲ್ ಇಟ್ಕೊಂಡು, ಜೀವ, ಕರೆಂಟ್ ಹೋದ ತಕ್ಷಣ ಅಮ್ಮ ನಗೋದು ನಿಲ್ತು ಗಮನಿಸಿದ್ಯಾ? ಕರೆಂಟ್ ಹೋದ ತಕ್ಷಣ ಯು ಪಿ ಎಸ್ ಆನ್ ಆಗಲ್ಲ. ಈ ಮನೆ ಯಾವ ಲಕ್ಷಣದಲ್ಲಿದೆ ನೀವೇ ನೋಡಿ. ಮೇಲ್ಗೆ ಕಾಣಿಸೋ ಥರ ಇಲ್ಲ. ಇಲ್ಲಿ ನಿಮಗೆ ಗೊತ್ತಾಗದೇ ಇರೋ ಎಷ್ಟೋ ರಹಸ್ಯಗಳು ಕತ್ಲೆಯಲ್ಲಿ ಅಡಗಿದೆ ಜೀವ. ಅಮ್ಮ ನಗುಗೂ ಕರೆಂಟ್ಗೂ ಸಂಬಂಧ ಇದೆಯಾ? ನಗೋರಿಗೆ ಕರೆಂಟ್ ಇದ್ರೆಷ್ಟು ಇಲ್ಲದೇ ಇದ್ರೆಷ್ಟು, ಆ ನಗು ಹಿಂದೆ ಏನೋ ಮಿಸ್ಟ್ರಿ ಇದೆ ಅಂತ ನನಗೆ ಅನುಮಾನ ಅಂತಾಳೆ ರಚನಾ. ಆಗ ಜೀವ ಬ್ಯಾಟ್ರಿ ತಗೋತಾನೆ. ಜೀವ, ಪದೇ ಪದೇ ಇದನ್ನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಈ ಮನೆ ವಿಷಯದಾಗಲಿ ಬಿಸ್ನೆಸ್ ವಿಷಯದಲ್ಲಾಗಲಿ ನೀವು ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೋಬೇಕು ಅಂತಾಳೆ ರಚನಾ. ಜೀವ ಬ್ಯಾಟ್ರಿ ತಗೊಂಡು ಪುನಃ ಪದ್ಮಜ ರೂಮ್ ಕಡೆನೇ ಬರ್ತಾನೆ. ಆಗ ಅವನಿಗೆ ಗೆಜ್ಜೆ ಸೌಂಡ್ ಕೇಳುತ್ತೆ. ಜೀವ ಓಡ್ತಾನೆ. ಈಚೆ ವಜ್ರೇಶ್ವರಿ ರೂಮಲ್ಲಿ ಕೂತ್ಕೊಂಡು ದೇವಿನ ನೆನಪು ಮಾಡಿಕೊಂಡು ಭಯಪಡ್ತಾ ಇರುವಾಗ ಆರ್ತಿ ಬಂದು, ಅಕ್ಕ ಮಧ್ಯಾಹ್ನ ಮನೆಗೆ ಬಂದಾಗಿಂದ ರೂಮ್ ಸೇರ್ಕೊಂಡವ್ರಿ ಆಚೆನೇ ಬರಲಿಲ್ಲ, ಅದಕ್ಕೆ ಊಟನ ಇಲ್ಲಿಗೆ ತಂದೆ ಅಂತಾಳೆ. ನನಗೇನು ಬೇಡ ಆರ್ತಿ, ಹಸಿವಿಲ್ಲ ಅಂತಾರೆ ವಜ್ರೇಶ್ವರಿ. ಮಧ್ಯಾಹ್ನನೂ ಏನೂ ತಿಂದಿಲ್ಲ, ಈಗಲೂ ಬೇಡ ಅಂದರೆ ಹೇಗಕ್ಕ, ಹುಷಾರಾಗಿ ಇದ್ದೀರಾ ತಾನೆ ಅಂತಾಳೆ ಆರ್ತಿ. ಹ್ಞೂ ಅಂತಾರೆ ವಜ್ರೇಶ್ವರಿ. ಇವತ್ತು ಯಾಕೋ ನೀವು ನೀವಾಗಿಲ್ಲ ಅಕ್ಕ ಅಂತ ಅವ್ರ ಕಾಲನ್ನು ಒತ್ತುತ್ತಾ ಆರ್ತಿ ಹೇಳ್ತಾಳೆ. ಆಗ ವಜ್ರೇಶ್ವರಿಗೆ ಒಂದೋ ನೀನು ಬದುಕಿರಲ್ಲ, ಇಲ್ಲ ರಚನಾ ಬದುಕಿರಲ್ಲ ಅಂತ ದೇವಿ ಹೇಳಿದ್ದು ನೆನಪಾಗಿ ರಚನಂಗೆ ಅಪಾಯ ಇದೆ ಅಂತ ಕನವರಿಸ್ತಾರೆ. ಅಕ್ಕ, ರಚನಾಗೆ ಅಪಾಯ ಇದೆಯಾ, ಯಾರಿಂದ ಅಂತಾಳೆ ಆರ್ತಿ. ಅಪಾಯನಾ, ಯಾರಿಂದ, ಏನು ಹೇಳ್ತಿದ್ಯಾ ನೀನು ಅಂತಾರೆ ವಜ್ರೇಶ್ವರಿ. ಈಗ ತಾನೇ ನೀವೇ ಹೇಳಿದ್ರಲ್ಲ ಅಕ್ಕ ಅಂತಾಳೆ ಆರ್ತಿ. ನಾನಾ, ಇಲ್ವಲ್ಲ ಅಂತಾರೆ ವಜ್ರೇಶ್ವರಿ. ಅಕ್ಕ, ಈ ಮನೆಯಲ್ಲಿ ನನಗೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಿಮಗೂ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಮ್ಮಿಬ್ಬರ ನಡುವೆ ಈ ಮುಚ್ಚುಮರೆಯೆಲ್ಲ ಯಾಕೆ, ಅದೇನಾಗಿದೆ ಹೇಳಿ ಅಕ್ಕ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ಹೇಳ್ಕೊಳ್ಳಿ, ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತಾಳೆ ಆರ್ತಿ. ಹಾಗೆಲ್ಲ ಏನಿಲ್ಲ, ತಲೆನೋವ್ತಿದೆ, if you don't mind ನೀನು ಹೋಗು ಅಂತಾರೆ ವಜ್ರೇಶ್ವರಿ. ಆರ್ತಿ ಅಲ್ಲಿಂದ ಹೋಗ್ತಾರೆ. ಈಚೆ ಜೀವ ರೂಪನ ನೋಡಿ ಮುಖಕ್ಕೆ ಬ್ಯಾಟ್ರಿ ಹಿಡಿದು, ನೀನು ಯಾಕೆ ಹೊತ್ತಲ್ದಿದ್ದ ಹೊತ್ತಲ್ಲಿ ಗೆಜ್ಜೆ ಸೌಂಡ್ ಮಾಡಿಕೊಂಡು ಮನೆಯೆಲ್ಲ ಓಡಾಡ್ತಿದ್ಯಾ ಅಂತಾನೆ. ಆಗ ಅವಳು ಅಲ್ಲಿಂದ ಹೋಗ್ತಾಳೆ. ದೇವಿ ಬಂದು ಜೀವನ್ ಹೆಗ್ಲನ್ನು ಮುಟ್ತಾಳೆ. ನಾನು ಅಂತಾಳೆ ದೇವಿ. ಜೀವ ದೇವಿ ಮುಖಕ್ಕೆ ಕಪ್ ಬಣ್ಣ ಹಾಕಿರೋದನ್ನು ನೋಡಿ, ನೀನೇನಮ್ಮ ಇದನ್ನು ಮುಖಕ್ಕೆ ಅಂತಾನೆ. ಚಾರ್ಕೋಲ್ ಫೇಸ್ ಪ್ಯಾಕ್ ಹಾಕಿದ್ದೀನಣ್ಣ, ಏನಾಯಿತು ಅಂತಾಳೆ ದೇವಿ. ಆ ರೂಪ ಇದ್ದಾರಲ್ಲ, ಅವರೊಬ್ಬೊಬ್ಬರೇ ಕಾಲಿಗೆ ಗೆಜ್ಜೆ ಕಟ್ಕೊಂಡು ಓಡಾಡ್ತಾರೆ ಅಂತಾನೆ ಜೀವ. ನಾರ್ಮಲಿ ಹೆಣ್ಮಕ್ಳು ಗೆಜ್ಜೆ ಹಾಕೋತಾರಲ್ವಾ ಅಂತಾಳೆ ದೇವಿ. ಅವ್ರು ಯಾಕೆ ರಾತ್ರಿ ಹೊತ್ತಲ್ಲಿ ಅಂತಾನೆ ಜೀವ. ಅವಳಿಗೆ ನಿದ್ದೆಯಲ್ಲಿ ನಡೆಯೋ ಕಾಯಿಲೆ ಇದೆ ಅಂತಾಳೆ ದೇವಿ. ಸ್ವಲ್ಪ ಹೊತ್ತಿಗೆ ಮುಂಚೆ ಯಾರ್ದೋ ನಗು ಶಬ್ದ ಕೇಳಿಸ್ತು ಅಂತಾನೆ ಜೀವ. ದೊಡ್ಡಮ್ಮಂದು ಅಂತಾಳೆ ದೇವಿ. ಅಲ್ಲ, ಆ ನಗು ದೊಡ್ಡಮ್ಮಂದಲ್ಲ ಅಂತಾನೆ ಜೀವ. ಮತ್ತೆ ಅಂತಾಳೆ ದೇವಿ. ಹತ್ತು ಹನ್ನೆರಡು ವರ್ಷದ ಹೆಣ್ಮಗುವಿನ ನಗು ಅದು ಅಂತಾನೆ ಜೀವ. ಇಲ್ಲಣ್ಣ, ನೀನೇನೋ ಕನ್ಫ್ಯೂಸ್ ಮಾಡ್ಕೋತಿದ್ಯಾ, ರಾತ್ರಿ ಹೊತ್ತು ನಗೋದು ದೊಡ್ಡಮ್ಮ ಮಾತ್ರ ಅಂತಾಳೆ ದೇವಿ. ಅವರಿಗೇನು ಹುಚ್ಚ ಮಧ್ಯರಾತ್ರಲ್ಲಿ ನಗೋಕೆ ಅಂತಾನೆ ಜೀವ. ಹೌದು ಹುಚ್ಚೆ, ನೀನು ಮನೆ ಬಿಟ್ಟು ಹೋದ್ಮೇಲೆ ನಿನ್ನ ನೆನೆಸ್ಕೊಂಡು ಚಿತ್ರ ವಿಚಿತ್ರವಾಗಿ ಆಡೋಕೆ ಸ್ಟಾರ್ಟ್ ಮಾಡಿದ್ರು. ಕೈಗೆ ಸಿಕ್ಕಿದ್ದನ್ನೆಲ್ಲ ಎಸೆಯೋದು, ನನ್ನ ಮಗನಿಂದ ನನಗೆ ಮೋಸ ಆಗಿದೆ ಅಂತ ಕಿರ್ಚ್ಕೊಳ್ಳೋದು. ಒಂದು ಅಷ್ಟು ದಿನ ಡಾಕ್ಟರ್ ಜೈಲಿನಲ್ಲಿ ಚೈನಲ್ಲಿ ಕಟ್ಟಾಕಿದ್ರು. ಮಾತ್ರೆಗಳನ್ನು ಕೊಟ್ಟು ಕೊಟ್ಟು ಸಮಾಧಾನ ಹೇಳಿ ಹೇಳಿ ಅವರನ್ನು ಆ ಹಂತದಿಂದ ಈ ಹಂತದವರೆಗೂ ತಂದು ನಿಲ್ಲಿಸಿದ್ದೀನಿ. ಆದರೂ ಅವರಿನ್ನೂ ಪೂರ್ತಿಯಾಗಿ ಗುಣ ಆಗಿಲ್ಲ. ಒಬ್ಬೊಬ್ಬರೇ ಸೂರು ನೋಡಿಕೊಂಡು ಏನೇನೋ ಮಾತಾಡ್ತಿರ್ತಾರೆ, ಅಳ್ತಿರ್ತಾರೆ, ನಗ್ತಿರ್ತಾರೆ ಅಂತಾಳೆ ದೇವಿ. ಅಮ್ಮನ ಲೈಫಲ್ಲಿ ಇಷ್ಟೆಲ್ಲ ನಡೆದಿದೆಯಾ, ಆದರೂ ದೇವಿ ಆ ನಗು ಅಮ್ಮಂದಲ್ಲ, ಅದು ಹುಡುಗಿದೆ ಅಂತಾನೆ ಜೀವ. ಅಣ್ಣ ನೀನು ಯಾಕೆ ಇಲ್ಲ ಸಲ್ಲದನ್ನು ಊಹೆ ಮಾಡ್ಕೋತಿದ್ಯಾ ಅಂತಾಳೆ ದೇವಿ. ಆದರೂ ಆ ಧ್ವನಿ ಅಮ್ಮಂದಲ್ಲ ಅಂತಾನೆ ಜೀವ. ಹಾಗಿದ್ರೆ ಆ ವಯಸ್ಸಿನ ಹೆಣ್ಮಕ್ಳು ಯಾರಿದ್ದಾರೆ ಈ ಮನೇಲಿ? ಇಲ್ಲ ತಾನೇ, ಮತ್ತೆ ಹೇಗೆ ನಿನ್ಗೆ ಮಾತ್ರ ಅವ್ರ ನಗು ಕೇಳಿಸೋಕೆ ಸಾಧ್ಯ? ನೀನು ಹೋಗಿ ರೆಸ್ಟ್ ಮಾಡು, ಬೆಳಿಗ್ಗೆ ಮಾತಾಡೋಣ ಅಂತಾಳೆ ದೇವಿ. ಜೀವ ಅಲ್ಲಿಂದ ಸೀದಾ ಮನೆಯಿಂದ ಹೊರಗಡೆ ಬಂದು ದೇವಿ ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೋತಾ ನಿಂತ್ಕೋತಾ, ನನ್ನಿಂದ ಈ ಪಾಪಿ ಮಗನಿಂದ ಇಷ್ಟೆಲ್ಲ ಕಷ್ಟ ಅನುಭವಿಸೋ ಹಾಗಾಯ್ತಲ್ಲಮ್ಮ, ಸಾರಿ ಕಣಮ್ಮ, I am really sorry ಅಂತಾನೆ. ಆಗ ಜೋರಾಗಿ ಮಳೆ ಬರುತ್ತೆ. ಮಳೆಯಲ್ಲಿ ನೆನಿತಾನೆ ಜೀವ. ರಚನನು ಆಗ ಅಲ್ಲಿಗೆ ಬಂದು ನೋಡಿ ವಾಪಸ್ ಹೋಗಿ ಕೊಡೆ ತೊಗೊಂಡು ಬಂದು ಜೀವಗೆ ಹಿಡಿದು, ಜೋರು ಮಳೆ ಬರ್ತಿದೆ ಜೀವ, ನೆನೆದ್ರೆ ಶೀತ ಆಗುತ್ತೆ, ಬನ್ನಿ ಮನೆಯೊಳಗೆ ಹೋಗೋಣ ಅಂತಾಳೆ ರಚನಾ. ನೀವು ಒಳಗೋಗಿ, ಸ್ವಲ್ಪ ಹೊತ್ತು ನಾನು ಒಬ್ಬನೇ ಇರಬೇಕು ಅನಿಸ್ತಿದೆ ಅಂತಾನೆ ಜೀವ. ಜೀವ ಅಳ್ತಿದ್ದೀರಾ ಅಂತಾಳೆ ರಚನಾ. ಇಲ್ಲಪ್ಪ, ನಾನು ಯಾಕೆ ಅಳ್ಳಿ ಅಂತಾನೆ ಜೀವ. ಈ ಮಳೆಯಲ್ಲೂ ನನಗೆ ನಿಮ್ಮ ಕಣ್ಣೀರು ಕಾಣಿಸ್ತಿದೆ ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.